ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, gruhalakshmi ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಯಾವ ದಿನದಲ್ಲಿ ಬಿಡುಗಡೆ ಆಯಿತು, ಏನು, ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅಂದ್ಬಿಟ್ಟು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಖಚಿತವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸೊ ಇವಾಗ ನಾನು ನಿಮಗೆ ಮಾಹಿತಿ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಇವಾಗ gruhalakshmi ಯೋಜನೆಯ ಮುಖಾಂತರ 16ನೇ ಕಂತಿನ ಹಣ ಬಂದು 16, 17, 18 ಈ ಮೂರು ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ನಿಮಗೆ ಎಲ್ಲ ಸ್ಪಷ್ಟನೆ ಕೊಟ್ಟಿದ್ರು. ನಿಮಗೂ ಕೂಡ ಈ ಒಂದು ಮಾಹಿತಿಯ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಆದರೆ ಇವಾಗ gruhalakshmi ಯೋಜನೆಯ 16ನೇ ಕಂತಿನ ಹಣ ಮಾತ್ರನೇ ಸರ್ಕಾರದ ಮುಖಾಂತರ ಬಿಡುಗಡೆ ಆಗಿರುವಂಥದ್ದು. ಈಗ ಮಹಿಳೆಯರ ಖಾತೆಗೆ ಸದ್ಯಕ್ಕೆ ಬರ್ತಾ ಇರುವಂಥದ್ದು gruhalakshmi ಯೋಜನೆಯ 16ನೇ ಕಂತಿನ ಹಣನೇ ಆಗಿರುತ್ತೆ. ಸೊ 16ನೇ ಕಂತಿನ ಹಣ ಏನೋ ಬಿಡುಗಡೆ ಆಗ್ಬಿಡ್ತು. ಈಗ 17ನೇ ಕಂತಿಂದು 18ನೇ ಕಂತಿಂದು ಯಾವಾಗ ಬರುತ್ತೆ ಅಂದ್ಬಿಟ್ಟು ನಿಮ್ಮೆಲ್ಲರಲ್ಲೂ ಕೂಡ ಪ್ರಶ್ನೆ ಇದ್ದೇ ಇರುತ್ತೆ. ಈಗ gruhalakshmi ಯೋಜನೆಯ 16ನೇ ಕಂತಿನ ಹಣ ಬಂದು ಸರ್ಕಾರ ಯಾವಾಗ ಬಿಡುಗಡೆ ಮಾಡ್ತು ಅಂತಂದ್ರೆ ಮಹಾಶಿವರಾತ್ರಿ ಹಬ್ಬ ದಿನದಂದು ಸೊ ಬಿಡುಗಡೆ ಆಗತ್ತೆ. ಎಲ್ಲರ ಖಾತೆಗೂ ಕೂಡ ಮಹಿಳೆಯರ ಖಾತೆಗೆ ಆದಷ್ಟು ಬಂದಿದೆ. ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಬರಬೇಕಾಗಿದೆ. ಇವಾಗ ಮಹಾಶಿವರಾತ್ರಿ ದಿನ ಹಾಕಿದ್ರು ಹಣ ಅನ್ನೋದಾದ್ರೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ ರೀತಿಯಾಗಿ ಒಂದೊಂದು ದಿನದಲ್ಲಿ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇವಾಗ ಕೆಲವೊಂದಷ್ಟು ಜನಗಳು ಯಾವ ರೀತಿ ಅಂತಂದ್ರೆ ಅವ್ರಿಗೆ ಹಣ ಬಂದಿಲ್ಲ ಅಂತಂದ್ರೆ ಫೇಕ್ ನ್ಯೂಸ್ ಅಂತಾರೆ, gruhalakshmi ಯೋಜನೆ 16ನೇ ಕಂತಿಂದು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ನೀವು ಸುಳ್ಳು ಹೇಳ್ತೀರಾ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೇನು ಮಾಡೋಕ್ಕಾಗಲ್ಲ, ಇರೋ ನ್ಯೂಸ್ನೇ ನಾವು ಹೇಳೋ ಅಂಥದ್ದು. gruhalakshmi ಯೋಜನೆ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಬಿಡುಗಡೆ ಆಗಿರೋದನ್ನೇ ಬಿಡುಗಡೆ ಆಗಿದೆ ಅಂತಾನೆ ಹೇಳ್ತಾ ಇರೋದು. ಯಾಕಂದ್ರೆ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಗಿದೆ. ಈಗಾಗಲೇ gruhalakshmi ಯೋಜನೆಯ 16ನೇ ಕಂತಿನ ಹಣ ಎಲ್ಲರ ಖಾತೆ, ಮಹಿಳೆಯರ ಖಾತೆಗೆ ಬರ್ತಾ ಇದೆ. ಸೊ ಇನ್ನು ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ, ಬರುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಸೊ ಒಂದು ದಿನ ಬಿಟ್ಟು ಒಂದು ದಿನ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗುವಾಗ ನಿಮ್ಮ ಜಿಲ್ಲೆಗೂ ಕೂಡ ಬಂದು ಬಿಡುಗಡೆ ಆಗಬಹುದು. ಅದರಿಂದಾಗಿ ದಯವಿಟ್ಟು ನೀವು ಕೂಡ ವೆಯ್ಟ್ ಮಾಡಬೇಕಾಗತ್ತೆ. ಈಗ gruhalakshmi ಯೋಜನೆ 16ನೇ ಕಂತಿನ ಹಣ ಮಹಾಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಯಿತು ಅಂದ್ಬಿಟ್ಟು ಇವ್ರು ತಿಳಿಸ್ತಾ ಇದ್ರೆ ನಮ್ಗೆ ಯಾಕೆ ಬಂದಿಲ್ಲ ಏನು ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಿಮಗೂ ಆದಷ್ಟು ಬೇಗನೆ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಇವಾಗಲೇ ಈಗ 16ನೇ ಕಂತಿನ ಹಣ ಏನೋ ಬಂದುಬಿಡ್ತು. ಈಗ 17, 18 ಈಗ ಎರಡೂ ಕಂತಿನ ಹಣ ಕೂಡ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗಬೇಕಾಗತ್ತೆ. 17ನೇ ಕಂತಿನ ಈ ತಿಂಗಳು 17ನೇ ಕಂತಿನ ಹಣನ ಮಾರ್ಚ್ ಅಂತ ಅಂದರೆ ಇವಾಗ ಜನವರಿ ಮುಗೀತು, ಫೆಬ್ರವರಿ ಆಯಿತು, ಮಾರ್ಚಲ್ಲಿ ಕೊಡ್ತಾ ಇರುವಂಥದ್ದು. ಸೊ ಮಾರ್ಚಲ್ಲಿ ನಿಮಗೆ ಹಣ ಬರುತ್ತೆ. 17 ವಿತ್ 18 ಎರಡೂ ಕಂತಿನ ಹಣ ಸೇರಿಸಿ ನಿಮಗೆ ಸರ್ಕಾರದ ಮುಖಾಂತರ ಕೊಡುವಂಥದ್ದು. ಯಾಕಂತ ಅಂದರೆ ಫೆಬ್ರವರಿ ತಿಂಗಳಲ್ಲೇ 3 ತಿಂಗಳ ಹಣ ಕೊಡ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು. ಆದರೆ ಇವಾಗ ಒಂದು ಕಂತಿನ ಹಣ ಮಾತ್ರನೇ ಎಲ್ಲ ಮಹಿಳೆಯರ ಖಾತೆಗೆ ಒಂದು ಜಮಾ ಆಗಿರುವಂಥದ್ದು. ಸೊ ಈಗ 17, 18 ಎರಡು ಕಂತಿಂದು ಬರಬೇಕಾಗತ್ತೆ. ಜೊತೆಗೆ ಏನಾದರೂ ಮಾರ್ಚ್ ತಿಂಗಳು ಎಂಡಾಯಿತು ಅಂತ ಅಂದರೆ ನಿಮಗೆ 19ನೇ ಕಂತಿನ ಹಣ ಕೂಡ ಬರಬೇಕಾಗತ್ತೆ. ಸೊ ಈ ರೀತಿಯಾಗಿ ಅಂದರೆ ಪ್ರೊಸೀಜರ್ ಇರುವಂಥದ್ದು. ಈಗ gruhalakshmi ಯೋಜನೆಯ ಈಗ 16ನೇ ಕಂತಿನ ಬಿಡುಗಡೆ ಅಂದರೆ 16ನೇ ಕಂತಿನ ಹಣ ಬಿಡುಗಡೆ ಮಾಡ್ದಲೆ 19ನೇ ಕಂತಿನ ಹಣ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ಬರಬೇಕು. ಈಗ 1ನೇ ಕಂತಾದ್ಮೇಲೆ 2, 3, 4 ಈ ರೀತಿಯಾಗಿ ಬಂದಿರೋದ್ರಿಂದ ಈಗ 16 ಆದಮೇಲೆ 17, 18, 19 ಈ ರೀತಿ 20, ಸೊ ಈ ರೀತಿಯಾಗಿ ಕಂತಿನ ಹಣನ ಸರ್ಕಾರದ ಕಡೆಯಿಂದ ಕೊಡುವಂಥದ್ದು. ಈಗ ನಿಮ್ಗಾಗಲೇ gruhalakshmi ಯೋಜನೆಯ ಮುಖಾಂತರ 16ನೇ ಕಂತಿನ ಹಣ ಬಂದಿದೆ ಅಂತ ಅಂದರೆ ಬಂದಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಬಂದಿಲ್ಲ ಅಂತ ಅನ್ನೋರು ಕೂಡ ನಿಮ್ಮ ಖಾತೆಗೂ ಕೂಡ ಆದಷ್ಟು ಬೇಗನೆ ಬರುತ್ತೆ. ಸೊ ನೀವು ಕೂಡ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ ಅಂತ ನಾನು ಕೂಡ ಹೇಳ್ತೀನಿ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅದನ್ನೇ ಹೇಳುವಂಥದ್ದು. ಸೊ ಈಗ ಒಂದಿನಕ್ಕೆ ನಾವು gruhalakshmi ಯೋಜನೆ ಹಣ ಬಿಡುಗಡೆ ಮಾಡಿದ್ದೀವಿ ಅಂತಂದರೆ ನಿಮ್ಮ ಖಾತೆಗೆ ಬಂದಿಲ್ಲ ಅಂತ ಅಂದ್ಬಿಟ್ಟು ನೀವೇನು ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಯಾಕಂದರೆ ನಿಮ್ಮ ಖಾತೆಗೂ ಬಂದೇ ಬರುತ್ತೆ, ಅದರಲ್ಲೇನು ಕೂಡ ಮೋಸ ಇಲ್ಲ. ಎಲ್ಲ ಮಹಿಳೆಯರ ಖಾತೆಗೆ ಬಂದಿದೆ ಅಂದರೆ ನಿಮ್ಮ ಖಾತೆಗೂ ಕೂಡ ನಾವು ಜಮಾ ಮಾಡೇ ಮಾಡ್ತೀವಿ ಅಂದ್ಬಿಟ್ಟು ಅವರು ಕೂಡ ಸ್ಪಷ್ಟನೆ ಕೊಟ್ಟಿರುವಂಥದ್ದು. ಈಗ 16, 17, 18ರಲ್ಲಿ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಈಗ 17, 18 ಬರಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಏನಾದರೂ ಡೇಟ್ ಫಿಕ್ಸ್ ಆದರೆ ನಾನು ನಿಮ್ಗೆ ತಿಳಿಸ್ತೀನಿ gruhalakshmi ಯೋಜನೆ 17ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು. ಈಗ ನಮ್ಗೆ ಇನ್ನೂ ಕೂಡ 16ನೇ ಕಂತಿನ ಹಣ ಬಂದಿಲ್ಲ, ಏನು ಮಾಡಬೇಕು ಅಂದ್ಬಿಟ್ಟು ತುಂಬ ಜನ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಸೊ ನೀವು ಏನೂ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ನಿಮಗೆ ಕೂಡ ಹಣ ಬಂದೇ ಬರುತ್ತೆ. ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಸೊ ನೀವು 4-5 ದಿನಗಳ ಕಾಲನಾದರೂ ವೆಯ್ಟ್ ಮಾಡಲೇಬೇಕು. ಅದಾದ ನಂತರನೇ ನಿಮ್ಮ ಖಾತೆಗೆ ಹಣ ಬರುವಂಥದ್ದು. ಯಾಕಂದರೆ ಒಂದೇ ದಿನ, ಇವಾಗ ನಾಳೆನೂ ಬರ್ಬೋದು. ಇವತ್ತು ನೀವು ಈ ಒಂದು ವಿಡಿಯೋ ನೋಡ್ತಾ ಇರ್ತೀರಾ, ಸೊ ಇವತ್ತು ನಿಮ್ಮ ನಾಳೆನೇ ಬೆಳಗ್ಗೆ ಬರ್ಬೋದು ಹಣ, ಹೇಳಲಿಕ್ಕಾಗೋದಿಲ್ಲ. ಸೊ ಈ ರೀತಿಯಾಗಿ ನಾಡಿದ್ದೇ ಬರ್ಬೋದು ಅಥವಾ ಇನ್ನೊಂದು ವಾರಕ್ಕಾದರೂ ಬರ್ಬೋದು ಈ ರೀತಿಯಾಗಿ. ಸೊ ಯಾವಾಗ ಬರುತ್ತೆ ಅಂದ್ಬಿಟ್ಟು ನಾವು ಖಚಿತವಾಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಸರ್ಕಾರದ ಮುಖಾಂತರ ಹಣ ಮಾತ್ರ ಬಿಡುಗಡೆ ಆಗಿರೋದು. ಸೊ ಅದನ್ನು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಸರ್ಕಾರದಿಂದ gruhalakshmi ಯೋಜನೆಯ 16ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬಿಡುಗಡೆ ಆಗ್ತಾ ಇರುವಂತಹ ಸಂದರ್ಭ ಆಗಿದೆ. ಇನ್ನೇನು ಎಲ್ಲರ ಖಾತೆಗೂ ಕೂಡ ಹಣ ಬಂದು ತಲುಪುತ್ತೆ. ಈಗಾಗಲೇ ಕೆಲವೊಂದಷ್ಟು ಅರ್ಧ ಪರ್ಸೆಂಟ್, ಈಗ 100% ಮಹಿಳೆಯರಲ್ಲಿ ಒಂದು 50% ಮಹಿಳೆಯರಿಗೆ ಈಗಾಗಲೇ ಹಣ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು 50% ಮಹಿಳೆಯರು ಬಾಕಿ ಇದ್ದಾರೆ. ಅವ್ರಿಗೂ ಕೂಡ ಸದ್ಯದಲ್ಲೇ gruhalakshmi ಯೋಜನೆ 16ನೇ ಕಂತಿನ ಹಣ ಬಂದು ಜಮಾ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 16ನೇ ಕಂತಿನ ಹಣ ಬಗ್ಗೆ ನಾನು ತಿಳಿಸಿದ್ದೀನಿ ಅಂತಲೇ ಭಾವಿಸ್ತೀನಿ. ಯಾವ್ಯಾವ ಜಿಲ್ಲೆಗಳು ಅಂತ ಕೇಳಿದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕೂಡ ಬಿಡುಗಡೆ ಆಗಿರುವಂಥದ್ದು. ಸೊ ಅದೇ ರೀತಿಯಾಗಿ ಇನ್ನೂ ಕೂಡ ಬೆಳಗಾವಿ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ಈ ರೀತಿಯಾಗಿ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಆಗಿರೋದು. ಸೊ ಈಗ ಆ ಕೆಲವೊಂದಷ್ಟು ಜಿಲ್ಲೆಗಳಲ್ಲಿ ಬಿಡುಗಡೆ ಆದರೆ ಎಲ್ಲ ಮಹಿಳೆಯರಿಗೂ ಕೂಡ ಬಂದು ತಲುಪಿದೆ. ಇವಾಗ ಅರ್ಧ ಮಹಿಳೆಯರಿಗೆ ಬಂದು ಅರ್ಧ ಮಹಿಳೆಯರಿಗೆ ಒಂದು ಜಿಲ್ಲೆಯಲ್ಲಿ ಬರ್ದಲೇ ಇರೋದು. ಸೊ ಈ ರೀತಿಯಾಗಿ ಏನು ಕೂಡ ಪ್ರಾಬ್ಲಮ್ ಇಲ್ಲ. ಎಲ್ಲ ಮಹಿಳೆಯರನ್ನು ಕೂಡ ಒಂದು ಜಿಲ್ಲೆಯಲ್ಲಿ ಕವರ್ ಮಾಡ್ಕೊಂಡಿದೆ ಸರ್ಕಾರ. ಸೊ ಅದರಿಂದಾಗಿ ತಡ ಆಗ್ಬೋದು. ಒಟ್ಟಾರೆ ನಿಮ್ಮ ಖಾತೆಗೂ ಕೂಡ ಹಣ ಬಂದೇ ಬರುತ್ತೆ. ನಿಮ್ಮ ಒಂದು ಜಿಲ್ಲೆನ ಆಯ್ಕೆ ಮಾಡ್ಕೊಂಡಾಗ ನಿಮ್ಮ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೂ ಕೂಡ, ಎಲ್ಲ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಗೆ 2000 ರೂಪಾಯಿ ಹಣ ಬೀಳುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.